Hi friends, welcome to my channel. Friends, ಇದನ್ನು ನಾವು ಹಸುವಿನ ಹಾಲಿನಲ್ಲಿ ಗಿಣ್ಣು ಹಾಲನ್ನ ಗಿಣ್ಣಲ್ಲಿ ಗಿಣ್ಣು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇದು ಬೇಕಾದಂಥ ಪದಾರ್ಥಗಳು. ನಾನು ಗಿಣ್ಣಲ್ಲಿ ತೊಗೊಂಡಿದ್ದೀನಿ ಬೆಲ್ಲ 4 ಅಚ್ಚು ಮತ್ತು ಒಂದು ಹೋಳು ತೆಂಗಿನಕಾಯಿ. ನೋಡಿ, ಇದು ಗಿಣ್ಣಾಲು, ತುಂಬ ಪ್ರೋಟೀನ್ ಆಹಾರ ಇದು. 4 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ 1 ಲೀಟ್ರ್ ಹಾಲಿಗೆ. ಇದು ಒಣ ಶುಂಠಿ ಮತ್ತು ಏಲಕ್ಕಿ ಪುಡಿನ ಕಾಯಿನ ಪುಡಿ ಮಾಡಿದ್ದೀನಿ, ಅರ್ಧ ತೆಂಗಿನಕಾಯಿ. ಈಗ ಮಾಡೋ ವಿಧಾನ ನೋಡೋಣ. ಬೆಲ್ಲ ಕೆಚ್ಚಿ ಪುಡಿ ಮಾಡ್ಕೊಳ್ಳೋಣ. ಈಗ ಇದು ಕೆಚ್ಚಿ ಪುಡಿ ಮಾಡಿದ್ದೀನಿ. ಇದರೊಳಗಡೆ ಈಗ ಗಿಣ್ಣು ಹಾಲು ಇದೆಯಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಇದೇ ಹಾಲಿಗೆ ಇವಾಗ ನೋಡಿ, ಇದೇ ಹಾಲಿಗೆ ಇವಾಗ ನಾವು ನೋಡಿ ಸ್ವಲ್ಪ ರವೆ ಕೂಡ, ಬನ್ಸಿ ರವೆನೂ ಕೂಡ ನಾನು ಹಾಕ್ತಾಯಿದ್ದೀನಿ. ನೀವು ಈ ಬನ್ಸಿ ರವೆ ಬೇಡ ಅಂದರೆ ಸ್ವಲ್ಪ ನೀವು ಇದನ್ನು ಹಾಕೋಬೋದು. ಇದು ಕಡಲೆ ಪುಡಿ ಮಾಡಿ ಇಟ್ಟಿದ್ದೀನಿ. ಚೂರು ಅವಲಕ್ಕಿನೂ ಕೂಡ ಹಾಕೋಬೋದು ಬನ್ಸಿ ರವೆ ಬೇಡ ಅಂದರೆ. ಇದು ಕಾಯಿ ತುರಿ ಇದೆಯಲ್ಲ, ಅದನ್ನು ಕೂಡ ತೆಂಗಿನ ತುರಿನೂ ಹಾಕ್ತಾಯಿದ್ದೀನಿ. ಈಗ ಇದು ಒಣ ಶುಂಠಿ ಮತ್ತು ಒಂದೆರಡು ಎಲೆ ಏಲಕ್ಕಿ ಕಾಯಿನ ಪುಡಿ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇದೇ ರೀತಿ ನನ್ನೆಲ್ಲ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕು ಅಂದರೆ ತಾವುಗಳು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನೋಡಿ, ಇದು ಇನ್ನೂ ಸ್ವಲ್ಪ ಬೇಯಬೇಕು, ಹದ ಬರಬೇಕು, ಗಟ್ಟಿ ಬರುತ್ತೆ ಮೀಡಿಯಮಾಗಿ. ಇದು ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲಕ್ಕೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದು ಹೆವಿ ಕ್ಯಾಲೋರಿ ಹೊಂದಿದೆ, ತುಂಬ ಪ್ರೋಟೀನ್ ಆಹಾರ. ಇದು ಅಪರೂಪಕ್ಕೆ ಸಿಗುವಂಥ ಇದು ಹಾಲು, ಗಿಣ್ಣಾಲು. ಹಾಗಾಗಿದ್ರಿಂದ ನೋಡಿ ಒಳ್ಳೆಯ ಹದವಾಗಿ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡ್ತಾಯಿದ್ರೆ, ಸೂಪರಾಗಿದೆ ಇದು. ಈ ಹದದಲ್ಲಿದ್ದರೆ ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಪರೋಟಕ್ಕೆ ಎಲ್ಲರ ಜೊತೆಲೂ ಎಲ್ಲದ್ರ ಜೊತೆಲೂ ತಿನ್ಬೋದು ಇದನ್ನು. ಇದಕ್ಕೆ ನಾನು ದೋಸೆ ಮಾಡಿದ್ದೀನಿ ನೋಡಿ. ಇವಾಗ ದೋಸೆಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಏನು ಹೆಚ್ಚು ಪದಾರ್ಥಗಳು ಕೂಡ ಮಾಡೋದಕ್ಕೆ ಬೇಕಾಗಲ್ಲ. ಬರೀ ಬೆಲ್ಲ, ಏಲಕ್ಕಿ ಕಾಯಿ, ಒಣಶುಂಠಿ ಮತ್ತು ಗಿಣ್ಣಾಲು ಅಷ್ಟೇ, ಬೆಲ್ಲ ಅಷ್ಟೇ.
ನಾನೀಗ ದಿಢೀರ್ ದೋಸೆ ಮಾಡಿದ್ದೀನಿ, ಹಾಗಾಗಿ ಅದನ್ನು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಗಿಣ್ಣಲ್ಲಿ ತಿನ್ನೋದಕ್ಕೆ, ಗಿಣ್ಣು ಜೊತೆಗೆ. ನೋಡಿ, ಇವಾಗ ಒಂದು ತಟ್ಟೆಗೆ ದಿಢೀರ್ ದೋಸೆನ ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಇವಾಗ ಗಿಣ್ಣನ್ನ ಸರ್ವ್ ಮಾಡೋಣ. ನೋಡಿ, ನೋಡ್ತಾ ಇದ್ದರೆ ಸೂಪರಾಗಿ ಬಂದಿದೆ. ನೋಡಿ, ಏನು ಕಾಂಬಿನೇಷನ್ನು, ವಾವ್! ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಿದೆ. ನೀವು ಇದೇ ರೀತಿ ಮಾಡ್ಕೊಂಡು ತಿನ್ನಿ. ಒಳ್ಳೆ ಹೆಲ್ತಿ ಫುಡ್ ಇದು. ಯಾರು ಕೊಟ್ಟರೆ ಗಿಣ್ಣು ಹಾಲನ್ನ ಮಿಸ್ ಮಾಡಬೇಡಿ. ಮಕ್ಕಳಿಗೆಲ್ಲ ಮಾಡಿಕೊಡಿ. ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಎಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಇದೇ ರೀತಿ ಮಾಡ್ಕೊಂಡು ತಿನ್ನಿ friends. Thank you friends, thank you very much.